ಹಂಗೆ ಈರುಳ್ಳಿ ತಗೋಬಾ ಹತ್ರಕ್ಕೆ. ನೋಡಿ, ಹಳ್ಳಿ ಲೈಫ್ ಎಷ್ಟು ಚಂದ ಅಂದರೆ ಮನೆ ಮನೆ ಮುಂದೆನೇ ಎಲ್ಲ ಬೆಳ್ಕೊಂಡಿದ್ದಾರೆ. ಈರುಳ್ಳಿ ಸಮೇತ ಮನೇಲೇ ಬೆಳೆಸಿದ್ದನ್ನು ಯೂಸ್ ಮಾಡ್ತಾರೆ. ಮತ್ತೆ ಇದು ಸೊಪ್ಪು ಬೀಜ ಮಾಡಿದ್ದಾರೆ ಇದೆಲ್ಲ. ಇದು ಬೀಜ, ಇದನ್ನ ಉದುರಿಸ್ಬಿಟ್ಟು ಎಲ್ಲ ಕಡೆಗೂ ಹಿಂಗೆ ಹರಡ್ತಾರೆ, ಅದು ಸೊಪ್ಪಾಗುತ್ತೆ. ಸೊಪ್ಪನ್ನ ಮನೇಲೇ ತಯಾರಿಸ್ಕೊಳ್ತಾರೆ ಅವರು. ಆಮೇಲೆ ಇಲ್ಲಿ ನೋಡ್ಬಾ, ಟೊಮೊಟೊ.
ಕ್ಯಾರೆಟ್ ಹಾಕೋದು, ಈರುಳ್ಳಿ.
ಸಾರಿ ಸಾರಿ, ಹಾಕಿದಾರಾ? ಹಾಂ, ಇದು ಟೊಮೊಟೊ. ಟೊಮೊಟೊನು ಮನೇಲೇ ಬೆಳೆದಿದ್ದು ತಿಂತಾರೆ. ಆಮೇಲೆ ಪಪ್ಪಾಯ.
ಪಪ್ಪಾಯಿ.
ಪಪ್ಪಾಯ ಚಿಕ್ಕ ಮರದಲ್ಲೇ ಎಷ್ಟೊಂದು ಹಣ್ಣುಗಳು ಬಿಟ್ಟು ಕಾಯಿ ಬಿಟ್ಟಿದೆ. ಇದೊಂದು ಹಣ್ಣಾಗಿದೆ.
ಚಕ್ರದ ಅವರೆಕಾಯಿ. ಚಕ್ರದ ಅವರೆಕಾಯಿ.
ಮತ್ತೆ ಇಲ್ಲಿ ಚಪ್ರದ ಅವರೆಕಾಯಿ. ಆಮೇಲೆ ಇಲ್ಲಿ ಮುಳುಗಾಯಿ ಗಿಡ ಒಂದು ಫಸಲು ಕುಯ್ದಿದ್ದಾರೆ ಅನ್ಸುತ್ತೆ.
ಜೋಳ.
ಇದು ಮುಳುಗಾಯಿ.
ನಿಂಬೆಹಣ್ಣು.
ಜೋಳ.
ನಿಂಬೆಹಣ್ಣು ಗಿಡ.
ಹಾ, ಅಲ್ಲಿ ನಿಂಬೆ ಹಣ್ಣು. ಮತ್ತೆ ಇಲ್ಲಿ ಮೆಣಸಿನ್ಕಾಯಿ. ಎಲ್ಲ ನ್ಯಾಚುರಲ್ ಫುಡ್ ಸಿಗುತ್ತೆ ಇಲ್ಲಿ.
ಆಮೇಲೆ ನೋಡು.
ಆಮೇಲೆ ತೆಂಗಿನ ಮರ, ತೆಂಗಿನಕಾಯಿ ಕೊಂಡ್ಕೊಳ್ಳೋದೇ ಇಲ್ಲ. ಆಮೇಲೆ ಏನಿದೆ ಆ ಕಡೆ? ಅವರೆಕಾಯಿ.
ಹಿಂಗೈತೆ.
ಪೂಜೆಗೆ ಹೂ ಕೊಂಡ್ಕೋಬೇಕು ಅನ್ನೋದೇ ಇಲ್ಲ.
ಯಾರು ತಗೊಳಲ್ಲ ದುಪ್ಪಟ್ಟಿ, ಎಲ್ಲ ಮನೆ ಮುಂದೆನೆ ಹಾಕೊಳ್ಳೋದು.
ಹಾ, ಇದು ಸೊಪ್ಪು ಬೀಜ ಮಾಡೋದು ನೋಡಿ, ಈ ಥರ ಹಿಂಗೆ. ಹಳ್ಳಿ ವಾತಾವರಣ ಎಷ್ಟು ಚೆನ್ನಾಗಿದೆ.
ಇದು ಹಳ್ಳಿ ಮನೆ, ಇದು ದನದ ಕೊಟ್ಟಿಗೆ ಇದು. ನೋಡಿಲ್ವಾ?
ಯಾವ್ದು?
ಕೊಟ್ಟಿಗೆ.
ಗಾಡಿ ಕಡೆ ಮಾಮ, ಮಾಮ ಗಾಡಿ.
ಹಾ, ಇದು ದನದ ಕೊಟ್ಟಿಗೆ.
ಇದು ಸ್ನಾನ ಮಾಡೋದು. ಇದು ವಾಶ್ರೂಮು.
ಇರ್ಲಿ ಬಿಡು, ಬೇಡ.